ಅನ್ನುವಂಥ ವಿಶ್ವಾಸ ನನಗಿದೆ. ಎಲ್ಲರೂ ಸರ್ಕಾರನೂ ಮೈಸೂರಿನ ಪ್ರಬುದ್ಧ ಮತದಾರರು ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಮೇಡಮ್, ಮೈಸೂರಿನೆಲ್ಲ ಪ್ರಚಾರ ಮಾಡುವ ವಿಚಾರ
ಸ್ವಯೇಚ್ಛೆಯಿಂದ ಯಾವುದು ಆಗಲ್ಲ. ಪಕ್ಷ ಎಲ್ಲೆಲ್ಲಿ ನಮಗೆ ಅಗತ್ಯ ಇದೆ ಅಂತ ಆ ಪರ್ಟಿಕ್ಯುಲರ್ ಕ್ಷೇತ್ರದಿಂದ ಅಭ್ಯರ್ಥಿಗಳ ಮೂಲಕ ಅಥವಾ ಆ ಭಾಗದ ಶಾಸಕರು ಅಥವಾ ಅಲ್ಲಿ ಆ ಜನ ಕೇಳುವಾಗ ಅವರು ನಮಗೆ ಆ ರಿಕ್ವೆಸ್ಟ್ನ ಕಳಿಸ್ಕೊಟ್ಟು ಈ ರೀತಿ ಪ್ರೋಗ್ರಾಮ್ ಹಾಕಬೇಕು ಅಂತ ಇದೆಲ್ಲ ಹಾಕಿ ಕಳಿಸ್ತಾರೆ.
ಮೇಡಮ್, ಇವತ್ತು ಬೆಳಿಗ್ಗೆ
ಬಟ್ ಮಂಡ್ಯಕ್ಕೆ
ಅಥವಾ ಅಭ್ಯರ್ಥಿ ನಮಗೆ
ಎಲ್ಲರ ನಿರೀಕ್ಷೆ ಇದ್ದಿದ್ದು ತಾವು ಮಂಡ್ಯದಲ್ಲಿ ಪ್ರಚಾರ,
ಮಂಗಳೂರು ಹೋದ್ರು ಮೈಸೂರು ಹೋದ್ರು ಮಂಡ್ಯದ ವಿಚಾರನೇ ಮಾತಾಡ್ತೀರಾ, ಮೈಸೂರು ವಿಚಾರ ಮಂಗಳೂರು ವಿಚಾರ ಮಾತಾಡಲ್ಲ ಮೀಡಿಯಾ ಯಾಕೆ?
ಬಟ್ ಅಲ್ಲ, ಮಂಡ್ಯ ಮೇಡಮ್ ಈಗ.
ಮಳವಳ್ಳಿನಲ್ಲಿ ದರ್ಶನ್ ರವರು ಪ್ರಚಾರ ಮಾಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ. ಆ ಕಾರಣ
ತಾವು ವಿರುದ್ಧವಾಗಿ ಪ್ರಚಾರ ಮಾಡ್ತೀರಾ?
ಈ ಮೈತ್ರಿ ಅಭ್ಯರ್ಥಿ ಪರವಾಗಿ ಯಾವಾಗಿಂದ ಪ್ರಚಾರಕ್ಕೆ?
ಅಲ್ಲ, ಈಗ ಮಳವಳ್ಳಿಯಲ್ಲಿ ದರ್ಶನ್ ಪ್ರಚಾರ ಮಾಡಬೇಕಾದ್ರೆ ದರ್ಶನ್ನೇ ತುಂಬಾ ಸ್ಪಷ್ಟವಾಗಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ಅದು ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲೇ ನೀವು ಅದನ್ನ ಬ್ರಾಡ್ಕಾಸ್ಟ್ ಟೆಲಿಕಾಸ್ಟ್ ಮಾಡಿದ್ದೀರಿ. ಅಷ್ಟೇ ಅಲ್ಲ, ನಿನ್ನೆ ಮಂಗಳೂರಲ್ಲಿ ಇದನ್ನೇ ಕೇಳಿದಾಗ ನಾನು ತುಂಬಾನೇ ಕ್ಲಿಯರ್ ಆಗಿ ಹೇಳಿದ್ದೀನಿ, ದರ್ಶನ್ ಅವರು ಈ ಬಾರಿ ಅಲ್ಲ, ಕಳೆದ ಬಾರಿನೂ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನನ್ನ ಬಾಹ್ಯ ಬೆಂಬಲವನ್ನ ಸೂಚಿಸಿದಾಗ ದರ್ಶನ್ ಆ ಟೈಮಲ್ಲೂ ಮದ್ದೂರಲ್ಲಿ ಕಾಂಗ್ರೆಸ್ ಪರ, ಮಾಧವಪುರದಲ್ಲಿ ದರ್ಶನ್ ಪುಟ್ಟಯ್ಯ ಪರ ಮಾಡಿದ್ರು, ಬಿಜೆಪಿ ಪರವಾಗಿ ಶ್ರೀರಂಗಪಟ್ಟಣದಲ್ಲಿ ಪ್ರಚಾರವನ್ನು ಮಾಡಿದ್ರು. ಸೊ ಇದೇನು ಇವತ್ತು ಹೊಸದಾಗಿ ಏನು ಹುಟ್ಕೊಂಡು ಅದು ಬೇರೆ ಬೇರೆ ಅರ್ಥವನ್ನ ಕೊಡುವಂತ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಬಟ್
ಯಾಕಂದ್ರೆ ನಾನು ಸ್ಪರ್ಧೆ ಮಾಡಿದ್ರೆ ದರ್ಶನ್ ನನ್ನ ಪರವಾಗಿ ನಿಲ್ತೀನಿ ಅನ್ನುವಂಥ ಮಾತು ಅದು ಅವತ್ತೂ ಹೇಳಿದ್ರು, ಅದನ್ನು ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಮೇಡಮ್
ಆದ್ರೆ ನನ್ನನ್ನು ಬಿಟ್ಟು ಅವ್ರು ಎಲ್ಲಿ ಪ್ರಚಾರ ಹೋಗ್ತಾರೆ ಅದಕ್ಕೆ ನನಗೆ ಸಂಬಂಧ. ನನ್ನನ್ನು ಕೇಳಿ ಪ್ರತಿಯೊಂದು ಹೆಜ್ಜೆ ಹಾಕಬೇಕು ಅಂತ ಏನೂ ಇಲ್ಲ. ಅದು ಅವರ ವೈಯಕ್ತಿಕ. ಪ್ಲಸ್ ಅವ್ರಿಗೇನು ದರ್ಶನ್ ವ್ಯಕ್ತಿತ್ವದ ಬಗ್ಗೆ ಒಂದು ವಿಚಾರವನ್ನು ಹೇಳ್ತೀನಿ, ಅವ್ರಿಗೆ ಯಾರಾದ್ರೂ ಒಂದು ಸಹಾಯ ಮಾಡಿದ್ದಾರೆ ಅಥವಾ ಯಾರನ್ನಾದ್ರೂ ಅವ್ರು ತುಂಬಾ ಮನಸ್ಸಿಗೆ ಹತ್ರ ಅಂತ ಅವ್ರು ಅನ್ಕೊಳ್ತಾರೆ, ಅವ್ರ ಪರ ಅವ್ರಿಗೆ ಏನೇ ಬಂದ್ರು ನಿಂತ್ಕೊಳ್ತಾರೆ. ಅದು ನಾನು ಅಂತಲ್ಲ, ಅವ್ರು ಯಾರೇ ಆಗ್ಲಿ, ಅವ್ರ ಮೊದಲಿಂದ ಯಾರು ಅವ್ರ ಪರ ನಿಂತಿದ್ದಾರೆ ಅಥವಾ ಯಾರು ಮನಸ್ಸಿಗೆ ಹತ್ಕೊಂಡಿದ್ದಾರೆ ಅಂದ್ರೆ ಅವ್ರ ಪರ ಅವರು ತುಂಬಾ ದೃಢವಾಗಿ ನಿಂತ್ಕೊಳ್ತಾರೆ. ಅದರಲ್ಲಿ ನಾನು ಹೋಗಿ ನೀವು ಇಲ್ಲಿ ಹೋಗು ಅಲ್ಲಿ ಹೋಗ್ಬೇಡ ಅಂತ ಹೇಳೋ ಒಂದು ಪ್ರಶ್ನೆನೇ ಇಲ್ಲ.
ಮೇಡಮ್, ಈಗ ಆಯ್ತು, ದರ್ಶನ್ ಅವರು ಪ್ರಚಾರಕ್ಕೆ ಹೋಗಿದ್ರು.
ಬಟ್ ಅವರು ಹೇಳೋದೇನಂತಂದ್ರೆ
ಈಗ ಕುಮಾರಸ್ವಾಮಿ ಕೂಡ ಯಾವಾಗ ಬಹಿರಂಗ ಪ್ರಚಾರಕ್ಕೆ ಹೋಗ್ತೀನಿ ಅಂತ?
ಹಲೋ ಸರ್.
ಇವತ್ತು ಬೆಳಿಗ್ಗೆ ಮೇಡಮ್ ಒಂದ್ ನಿಮಿಷ, ಇವತ್ತು ಬೆಳಿಗ್ಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸುಮಲತಾ ಅವರು ನನಗೆ ಕ್ಯಾಂಪೇನ್ ಮಾಡುವಂತ ವಿಶ್ವಾಸ ಇದೆ ಅಂತ.
ಇಲ್ಲ ಇಲ್ಲ, ಮೋಸ್ಟ್ಲಿ ಇಲ್ಲ. ನಾನಿಲ್ಲಿ ಕೆಳಗೆ ಬರುವಾಗ ಹೇಳ್ತೀನಿ, ಫೋನ್ ಮಾಡ್ತೀನಿ. Okay okay.
ಅಂದ್ರೆ ನಿಮ್ಮ ಅಭಿಮಾನಿಗಳು ಅಂದ್ರೆ ಅಂಬರೀಷ್ ಅಭಿಮಾನಿಗಳಿರ್ಬೋದು, ಏನು ಹಳ್ಳಿಗಳಲ್ಲಿ ಇರುವಂತ ಒಂದು ಸಂಘಟನೆಗಳಿರ್ಬೋದು, ಎಲ್ಲ ತಟಸ್ಥವಾಗಿದ್ದಾರೆ. ನೀವು ಯಾವಾಗ ಅವ್ರಿಗೆ ಕ್ಯಾಂಪೇನ್ ಮಾಡ್ತೀರಿ ಮತ್ತೆ ನಿಮ್ಮ ಸಂದೇಶ ಏನು ಈ ಸಂಘಟನೆಗಳಿಗೆ ಅಂತ?
ಅಲ್ಲಲ್ಲ, ಯಾರೂ ತಟಸ್ಥವಾಗಿ ಏನೂ ಇರಲಿಲ್ಲ. ನಮ್ಮ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಕೆಲಸ ಓಡಾಡಿ ಕೆಲಸ ಮಾಡ್ತಾನೆ ಇದ್ದಾರೆ. ಈಗ ನಾನೇ ಹೋಗಿ ಎಲ್ಲೋ ಕಾರಲ್ಲಿ ಮೈಕ್ ಇಟ್ಕೊಂಡು ಕೂತ್ಕೊಂಡು ಪ್ರಚಾರ ಹೋಗೋಕೆ ಆಗಲ್ಲ. ನನಗೆ ಪಕ್ಷದಿಂದ ಬರಬೇಕು ಅಥವಾ NDA alliance ಇರುವಂತ ಪಾರ್ಟಿಯಿಂದ ನನಗೆ ಕರೆ ಬರಬೇಕು. ಇಂಥ ಕಡೆ ನೀವು ಬರಬೇಕು, ಇಂಥ ಕಡೆ ಈ ಸಭೆ ಇವತ್ತಿನ ದಿನ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ, ನೀವು ಬರೋಕ್ಕಾಗತ್ತಾ ಅನ್ನೋದು ವಿಚಾರ ಅವ್ರು ಪ್ಲಾನ್ ಮಾಡ್ಬೇಕೇ ಹೊರತು ನಾನಾಗಿ ನಾನು ಪ್ಲಾನ್ ಮಾಡೋಕ್ ಆಗೋದಿಲ್ಲ. ನಿನ್ನೆ ಉಡುಪಿಗೆ ಹೋಗಿದ್ದು, ಅಲ್ಲಿಯ ಅಭ್ಯರ್ಥಿ ನನ್ನನ್ನ ಪರ್ಟಿಕ್ಯುಲರ್ ಆಗಿ ನೀವು ಬರಲೇಬೇಕು, ಎಲ್ಲ ಮಹಿಳೆ ನಿಮ್ಮನ್ನ
ಅಲ್ಲಿಂದ ಇನ್ವೈಟ್ ಬಂದಿಲ್ವಾ ಮೇಡಮ್?
ನಿಮ್ಗೆ ಆಹ್ವಾನ ಸಿಕ್ಕಿಲ್ವಾ ಅಂತ ಮೇಡಮ್?
ನೋಡ್ತಾ
ಅಲ್ಲ, ಪಕ್ಷ ನಿಮ್ಗೆ ಸೂಚನೆ, ಮೇಡಮ್, ಪಕ್ಷ ನಿಮ್ಗೆ ಸೂಚನೆ
ಆಹ್ವಾನ ಸಿಕ್ಕಿದೆಯಾ ಮೇಡಮ್?
ಅಲ್ಲ,
ಮೇಡಮ್, ಆಹ್ವಾನ
ಕೊಟ್ಟಿಲ್ವ ಇನ್ನ ಅಂತ?
ಇನ್ನೂ ಇನ್ವೈಟ್ ಬಂದಿಲ್ವಾ ಅಂತ?
ಸಿಕ್ಕಿದೆಯಾ ಅಂತ?
ಅಲ್ಲ, ನಿಮ್ಗೆ ಏನೋ ಈ ವಿಷಯದಲ್ಲಿ ಅದು ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಸುಮಲತಾ ಅವರು ಅಂತ ಒಂದು ಟಾಪ್ ಸಬ್ಜೆಕ್ಟ್ ತಗೊಂಡು ಕಾಂಟ್ರವರ್ಸಿ ಮಾಡ್ಲೇಬೇಕು ಅಂತ ಇರೋದಾದ್ರೆ ಇದೇ ಪ್ರಶ್ನೆ ಕೇಳ್ತಾ ಇರ್ತೀರ.
ಮೇಡಮ್, ಕಾಂಟ್ರವರ್ಸಿ ಅಲ್ಲ
ನಾನು ಸ್ಪಷ್ಟವಾಗಿ
ಇಲ್ಲಿ ಪ್ರಶ್ನೆ ನೇರ ಇದೆ ಮೇಡಮ್.
ಕುಮಾರಸ್ವಾಮಿ ಅವರು ಸಹ ನೇರವಾಗಿ
ಕುಮಾರಸ್ವಾಮಿ ಕೇಳ್ತೀನಿ ನಾನು, ಪ್ರಚಾರ ಏನಿಲ್ಲ ಬಿಡಿ.
ಮೇಡಮ್, ಕಾಂಟ್ರವರ್ಸಿ ಪ್ರಶ್ನೆ ಅಲ್ಲ ಮೇಡಮ್.
ಅಲ್ಲ, ಮಂಡ್ಯದಲ್ಲಿ
ಬಿಜೆಪಿ ವರಿಷ್ಠರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಿ ಅಂತ ಹೇಳಿದಾರೆ ಇಲ್ವಾ ಮೇಡಮ್?
ಮೇಡಮ್, ಕಾಂಟ್ರವರ್ಸಿ ಮೇಡಮ್, ಕಾಂಟ್ರವರ್ಸಿ ಅಲ್ಲ. ನೀವು ಈಗ ರಾಜ್ಯದ ಜನ, ನಿಮ್ಮ ಕ್ಷೇತ್ರದ ಜನ ಈ ಒಂದು ಅಭಿಲಾಷೆ ವ್ಯಕ್ತಪಡಿಸ್ತಾರೆ, ಸುಮಲತಾ ಯಾವಾಗ ಬರ್ತಾರೆ ಅನ್ನೋದು ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ತಿರೋದು, ನಿಮ್ಗೂ ಕುಮಾರಸ್ವಾಮಿ ಕಾಂಟ್ರವರ್ಸಿ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ.
ತುಂಬಾ ಸಂತೋಷ. ಆದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಬಿಜೆಪಿ ಪಕ್ಷ ಅವರ ಕೋಆರ್ಡಿನೇಟರ್ ಪ್ಲಾನ್ ಮಾಡಿ ಯಾವಾಗ ನನ್ಗೆ ಹೇಳ್ತಾರೆ ಅವಾಗ ಮಂಡ್ಯಕ್ಕೂ ನಾನು ಹೋಗ್ತೀನಿ. ವೆರಿ ಸಿಂಪಲ್ ಅಲ್ವಾ? ನನಗೆ ಯಾವ ರೀತಿ ಪ್ಲಾನ್ ಶೆಡ್ಯೂಲ್ ಅವ್ರ ಪಾರ್ಟಿ ವತಿಯಿಂದ ಕೊಡ್ತಿದ್ದಾರೆ ಅಲ್ಲೆಲ್ಲ ನಾನು ಹೋಗ್ತಾ ಇದ್ದೀನಿ.
ಇವಾಗ ಆಹ್ವಾನ ಬಂದಿದೆಯಾ ಇಲ್ವಾ ಮೇಡಮ್?
ಅಂದ್ರೆ ನಿಮ್ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗಿಟ್ಟಿದಾರ? ಅಂದ್ರೆ ನಿಮ್ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗಿಟ್ಟಿದಾರ ಅಂತ?
ಯಾರು ಎಲ್ಲೂ ಹೊರಗಡೆ ಇಟ್ಟಿಲ್ಲ. ಕ್ಷೇತ್ರದಿಂದ ಯಾಕೆ ಹೊರಗಡೆ ಇಡ್ತಾರೆ? ಈಗ ನಾನೇ ಆ ರೀತಿ ಅಥವಾ ಪಾರ್ಟಿನೂ ಆ ರೀತಿ ಆದ್ರೆ ನಾನು ಬಿಜೆಪಿ ಯಾಕೆ ಸೇರ್ಕೋಬೇಕಿತ್ತು? ನಾನು ತಟಸ್ಥವಾಗಿ ಇದ್ದು ಕಾಂಗ್ರೆಸ್ ಪರ ಕ್ಯಾಂಪೇನ್ ಮಾಡಿದ್ರೆ ನನ್ಗೆ ಯಾರಾದ್ರೂ ಅರೆಸ್ಟ್ ಮಾಡ್ತಿದ್ರಾ? ಏನಾದ್ರೂ ನಿರ್ಬಂಧ ಆಯ್ತಾ ನನಗೆ ಬಿಜೆಪಿ ಜಾಯ್ನ್ ಆಗ್ಲೇಬೇಕು ಇದೇ ಟೈಮಲ್ಲಿ ಅಂತ? ಎಲೆಕ್ಷನ್ ಬಿಟ್ಟು ನಾನು ಜಾಯ್ನ್ ಆಗ್ಬೋದಾಗಿತ್ತು. ನಾನು ಅದೇ ಟೈಮಲ್ಲಿ ಜಾಯ್ನ್ ಆಗಿದ್ದೆ ನನ್ನ ಸಪೋರ್ಟ್ನ ಕೊಡೋಕೆ. ಅದು ತುಂಬಾ ಸ್ಪಷ್ಟ ಅಂತ ನಿಲುವು ನಂದು.
ಬಟ್ ಪ್ರಶ್ನೆ ಅಂದ್ರೆ
ಅದರಲ್ಲಿ
ಅಲ್ಲ ಅಲ್ಲ ಅಲ್ಲ, ಪ್ರಚಾರಕ್ಕೆ ನಿಮ್ಮನ್ನ ಬಳಸ್ಕೊತಾ ಇಲ್ವಲ್ಲ ಅಂತ.
ಮೇಡಮ್, ಪ್ರಶ್ನೆ ಅಂದ್ರೆ ಮೇಡಮ್, ಒಂದ್ ಕಡೆ ದರ್ಶನ್ ಅವರು ಮಳವಳ್ಳಿಲಿ ಪ್ರಚಾರ ಮಾಡ್ತಾರಲ್ಲ, ಅವ್ರು ಹೇಳ್ತಾರೆ ಸುಮಮ್ಮ ಹೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ. ಬಟ್ ನೀವೇನು ಹೇಳ್ತಿಲ್ಲ ಅನ್ನೋದು ಒಂದು. ಎರಡನೇದು, ನೀವು NDA ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡದೇ ಇರೋದು ಒಳೇಟ ಬೀಳ್ತಿದೆ ಅಭ್ಯರ್ಥಿಗೆ ಅನ್ನೋದು ಕ್ಷೇತ್ರದಲ್ಲಿರುವಂತ ವಾತಾವರಣ.
ಕ್ಷೇತ್ರದಲ್ಲಿ ಯಾವ ವಾತಾವರಣನೂ ಇಲ್ಲ. ಯಾರೋ ಕೆಲವರು ಆ ರೀತಿ ಅದೇ ಈ ರೀತಿ ಒಂದು ಕಾಂಟ್ರವರ್ಸಿನ ಮಾಡೋಕ್ಕೆ ಕೆಲವರು ಮಾತಾಡ್ತಿರ್ಬೋದು, ಅದರಲ್ಲಿ ಯಾವುದೇ ನಿಜ ಅಂತೂ ಇಲ್ಲ. ಸುಮಮ್ಮ ಹೇಳಿದ್ರೆ ಏನೇ ಮಾಡ್ತೀನಿ ಅನ್ನೋ ವಿಚಾರ ನನಗ್ ಸಂಬಂಧಪಟ್ಟಂಗೆ. ಬೇರೆ ಅವರು ಎಲ್ಲ ಕಡೆ ನೀನು ಈ ಸಿನಿಮಾ ಮಾಡು, ಈ ಕಡೆ ಪ್ರಚಾರಕ್ಕೆ ಹೋಗು, ಫಲಾನ ಅಭ್ಯರ್ಥಿಗೆ ನೀನು ಹೋಗು ಅಂತ ಹೇಳೋ ವಿಚಾರಕ್ಕಲ್ಲ. ಆ ಕೆಲಸ ನಾನು ಮಾಡೋಕ್ಕೂ ಹೋಗಲ್ಲ. ಇನ್ನೊಂದು ಸತ್ಯ ಏನು ಅಂತಂದ್ರೆ, ನನ್ನ ಚುನಾವಣೆ ಬಂದಿದ್ದಾಗ್ಲೂ ನಾನು ಯಾವತ್ತೂ ದರ್ಶನ್ಗೆ ನೀನು ನನ್ನ ಪರವಾಗಿ ಬಾ ಅಂತಾನೂ ಹೇಳಿಲ್ಲ. ಅವರೇ ಖುದ್ದಾಗಿ ಬಂದು ನಾನು ನಿನ್ನ ಪರವಾಗಿ ನಿಲ್ತೀನಿ, ಎಲ್ಲೆಲ್ಲಿ ಬರಬೇಕು ಹೇಳಿ ಹೇಳಿ ಅಂತ ಆಫರ್ ಮಾಡಿ ಅವರೇ ಬಂದು ಕೆಲಸ ಮಾಡಿದ್ರು ನನ್ನ ಪರವಾಗಿ. ಅದು ನಿಮ್ಮ ಗಮನದಲ್ಲಿರಲಿ. ನಾನು ಯಾವತ್ತೂ ಯಾರನ್ನೂ ಯಾವ ವಿಷಯಕ್ಕೂ ಕಂಪೆಲ್ ಮಾಡಲ್ಲ, ಫೋರ್ಸು ಮಾಡಲ್ಲ. ಅದು ನಮ್ಮ ಸ್ವಭಾವನೇ ಅಲ್ಲ. ಇನ್ನು ಉಳಿದಿದ್ದು ಅವ್ರು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ, ಹೋದ ಬಾರಿನೂ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಅವ್ರು ಹೋಗಿದ್ರು, ಎಲ್ಲಾ ಕ್ಷೇತ್ರದಲ್ಲೂ ಅವ್ರು ಓಡಾಡಿದ್ದಾರೆ ಬೇರೆ ಬೇರೆ ಪಕ್ಷಗಳ ಪರವಾಗಿ. ಅಲ್ಲೇ ನಿಮ್ಗೆ ಅರ್ಥ ಆಗ್ಬೇಕಲ್ಲ, ಅವ್ರು ಯಾವುದೇ ಒಂದು ಪಕ್ಷದ ಪರವಾಗಿ ಇವರೆಗೂ ಕ್ಯಾಂಪೇನ್ ಮಾಡಲ್ಲ, ಮಾಡಿಲ್ಲ.
ಮೇಡಮ್, ಮೈತ್ರಿ ಅಭ್ಯರ್ಥಿಗೆ ಹಿನ್ನಡೆ ಆಗಲ್ವಾ ಮೇಡಮ್ ಇದು?
ಕುಮಾರಸ್ವಾಮಿ ಅವ್ರಿಗೆ ಯಾವ ತರ ವಾತಾವರಣ ಇದೆ ಅಂತ ಮಂಡ್ಯದಲ್ಲಿ?
ಮೇಡಮ್, ಈಗ ನೀವು ಪ್ರಚಾರಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರೆ,
ಮೇಡಮ್, ಯಾವ ತರ ಇದೆ ವಾತಾವರಣ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ಮಂಡ್ಯದಲ್ಲಿ?
ಆದ್ರೆ
ಅದು ನೀವ್ ಹೇಳ್ಬೇಕು, ವಾತಾವರಣ ಯಾವ ತರ ಇದೆ, ಎಷ್ಟು ಸೀಟ್ ಬರುತ್ತೆ, ಈ ಸೀಟಲ್ಲಿ ಎಷ್ಟು ವೋಟ್ ಬರುತ್ತೆ ಅಂತ ನನಗೆ ಅದನ್ನ ಅಂದಾಜು ಮಾಡೋದು, ನಾನು ಪೊಲಿಟಿಕಲ್ ಅನಲಿಸ್ಟ್ ಅಲ್ಲ, ಸಂಸದೆ ಆಗ್ಬೋದು, ನಾನೇನು ಎಲೆಕ್ಷನ್ ಎಕ್ಸ್ಪರ್ಟ್ ಅಲ್ಲ.
ಅಲ್ಲ, ತಾವು ಹಾಲಿ ಸಂಸದರು ಅದಕ್ಕೆ. ಅಲ್ಲ, ತಾವು ಹಾಲಿ ಸಂಸದರು, ಗೊತ್ತಿರುತ್ತೆ.
ಅದನ್ನ ನೀವುಗಳೇ, ಯಾಕಂದ್ರೆ ದಿನ ಸರ್ವೇಸ್ ಸಮೀಕ್ಷೆಗಳು ಒಂದೊಂದ್ ಕಡೆ ಗ್ರೌಂಡ್ ರಿಪೋರ್ಟ್ಸ್ ಕೊಡ್ತಾ ಇರೋದು ನೀವು.
ಅಲ್ಲ, ನೀವು ಮೈತ್ರಿ ಅಭ್ಯರ್ಥಿ,
ಮೇಡಮ್, ಮೈತ್ರಿ ಅಭ್ಯರ್ಥಿಯಿಂದ ನಿಮ್ಗೆ ಆಹ್ವಾನ ಬಂದಿದೆ
ಅಲ್ಲ ಮೇಡಮ್, ಮೈತ್ರಿ ಅಭ್ಯರ್ಥಿಗೆ ಹಿನ್ನಡೆ ಆಗಲ್ವಾ ಮೇಡಮ್?
ಮೈತ್ರಿ ಅಭ್ಯರ್ಥಿ ಅವರು.
ಮೇಡಮ್, ಈಗ ನೀವು ಪ್ರಚಾರಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರಿ, ನೀವು ಪಕ್ಷ ಸೂಚಿಸಿದ್ರೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ.
ಮೇಡಮ್, ಮೈತ್ರಿ ಅಭ್ಯರ್ಥಿಯಿಂದ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್ ನಿಮ್ಗೆ ಪ್ರಚಾರಕ್ಕೆ?
ಆದ್ರೆ ಈಗ ಕ್ಷೇತ್ರದ ಮತದಾರರು ನಿಮ್ಮ ಅಭಿಮಾನಿಗಳು ಬಂದು ಕೇಳಿದ್ರೆ ನೀವು ಕುಮಾರಸ್ವಾಮಿ ಮತ ಹಾಕಿ ಅಂತ ಹೇಳ್ತಾ ಇದ್ದೀರಾ ಅಂತ.
ನೋಡಿ, ಇವೆಲ್ಲವನ್ನು ನಾನು ಬಿಜೆಪಿ ಪಕ್ಷ, ನಾನು ನನ್ನ ಇಂಡಿಪೆಂಡೆಂಟ್ MP ಆಗಿ ನಾನು ಇದ್ದ ಒಂದು ಕ್ಷೇತ್ರದಲ್ಲಿ ನನ್ನ ಸೀಟ್ ಬಿಟ್ಟುಕೊಟ್ಟು ನಾನು ಯಾವಾಗ ಬಿಜೆಪಿ ಪರ ನಿಂತನೋ ಅದೇ ನಾನು NDAಗೆ ಸಪೋರ್ಟ್ ಅನ್ನೋದು ಸ್ಪಷ್ಟ ನಿಲುವು ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನೀವು ಎಷ್ಟೇ ತಿರುಚಿ ಕೇಳಿದ್ರು ನನ್ನ ಆನ್ಸರ್ ಇಷ್ಟೇ ನಿಮ್ಗೆ ಸಿಗೋದು.
ಮೇಡಮ್, NDA ಅಭ್ಯರ್ಥಿಯ ಪರವಾಗಿ ನಿಮ್ಗೆ ಪ್ರಚಾರಕ್ಕೆ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್?
ಅಲ್ಲ ಮೇಡಮ್, ಕುಮಾರಸ್ವಾಮಿ ಪರವಾಗಿ ಪ್ರೈಮ್ ಮಿನಿಸ್ಟರ್ ಬರ್ತಾರೆ, ತಾವ್ ಯಾಕೆ ನೀವು ಹೋಗ್ತಾ ಇಲ್ಲ ಅಂತ?
ಪ್ರೈಮ್ ಮಿನಿಸ್ಟರ್ ಬಂದ ಕಡೆ ನನ್ನ ಅವಶ್ಯಕತೆ ಏನಿದೆ ಹೇಳಿ? ಅದಕ್ಕಿಂತ ದೊಡ್ಡ ಲೀಡರ್ ಇನ್ ಯಾರು ಬೇಕು ನಿಮ್ಗೆ?
ಅವಶ್ಯಕತೆ ಇಲ್ವಾ? ಅಲ್ಲ, ಈಗ ಅವಶ್ಯಕತೆ ಇಲ್ವಾ ಕುಮಾರಸ್ವಾಮಿ ಮೇಡಮ್?
ಅಂದ್ರೆ ಮಂಡ್ಯಕ್ಕೆ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ ಮೇಡಮ್, ಮೈತ್ರಿ ಅಭ್ಯರ್ಥಿಯ ಪರವಾಗಿ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ, ಅಥವಾ ನಿಮ್ಗೆ ಪ್ರಚಾರ ಮಾಡ್ಲಿಕ್ಕಾಗಿ ಈಗ ನಿಮ್ಗೆ ಕರೆ ಬಂದಿದೆ ಇಲ್ವಾ ಮೇಡಮ್?
ಕುಮಾರಸ್ವಾಮಿ ಅವ್ರಿಗೆ ನಿಮ್ಮ ಅವಶ್ಯಕತೆ ಇಲ್ವಾ? ಕ್ಲಿಯರ್ ಆಗಿ ಹೇಳಿ, ಕುಮಾರಸ್ವಾಮಿ ಅವರಿಗೆ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ ಹೇಳಿ ಮೇಡಮ್.
ಇದು ನನ್ಗೆ ಅರ್ಥ ಆಗಿಲ್ಲ.
ಅಲ್ಲ,
ಎಲ್ಲಿಂದ
ಮೈತ್ರಿ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ನಿಮ್ಗೆ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್?
ಕುಮಾರಸ್ವಾಮಿ ಅವರ.
ನೋಡಿ, ಇನ್ನು ನಾನು ಮತ್ತೆ ಇದು ಲಾಸ್ಟ್ ಕ್ವಶನ್ ಈ ವಿಷಯದ ಬಗ್ಗೆ ಅಂದ್ರೆ ಮಾತ್ರ ನಾನು ಹೇಳ್ತೀನಿ. ನಿಮಗೂ ಅಷ್ಟೇ, ನೀವು ಪದೇ ಪದೇ ಒತ್ತಿ ಒತ್ತಿ, ಇವರು ಬ್ಲೂ ಶರ್ಟ್ ಯಾರೋ ಗೊತ್ತಿಲ್ಲ, ಯಾವ ಚಾನೆಲ್ ಅಂತ ಗೊತ್ತಿಲ್ಲ.
ಪ್ರೆಸ್ ನ್ಯೂಸ್ ಅಂತ ಹೇಳಿ ಮೇಡಮ್.
ಓಕೆ, ಯೂಟ್ಯೂಬ್, ಯೂಟ್ಯೂಬ್, ಅದಕ್ಕೇನೆ ಈ ರೀತಿ ಕ್ವಶನ್ಸ್ ಕೇಳೋದು. ಓಕೆ.
ಯಾವುದನ್ನು ನೀವು ಕಾಂಟ್ರವರ್ಸಿ ಮಾಡಬೇಕು ಅನ್ನೋದಾದ್ರೆ ಬೇರೆ ರೀತಿಯ ಪ್ರಶ್ನೆಗಳು ಕೇಳಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿ ಕೇಳೋದೇ ಒಂದು, ಅಲ್ಲಿ ಹೆಡ್ಲೈನ್ ಹಾಕೋದೇ ಬೇರೆ. ಇದನ್ನ ನಾವು ಸರ್ವೇ ಸಾಮಾನ್ಯವಾಗಿ ಪ್ರತಿದಿನ ಯೂಟ್ಯೂಬ್ ಅಲ್ಲಿ ನೋಡಿ ನೋಡಿ ನಾವೇ ಸುಸ್ತಾಗ್ತೀವಿ. ಯಾಕಪ್ಪ ಇಲ್ಲಿ ಹೇಳೋದೇ ಒಂದು, ಆದ್ರೆ ಕೆಳಗೆ ಕ್ಯಾಪ್ಷನ್ ಬೇರೆ. ನೀವು ಅಟ್ರಾಕ್ಟ್ ಮಾಡೋಕೆ ಅಥವಾ ವ್ಯೂಸ್ ನ ಜಾಸ್ತಿ ಮಾಡ್ಸೋಕೆ ನೀವು ಮಾಡೋ ಒಂದು ಕೆಲಸ ಇದು. ಈಗ ಕುಮಾರಸ್ವಾಮಿ ಅವರು ನನ್ನ ಮನೆಗೆ ಒಂದಷ್ಟು ವಾರಗಳ ಹಿಂದೆ ಬಂದ್ರು. ಹಳೆದನ್ನೆಲ್ಲ ಮರೆತು ನೀವು ನಮ್ಮ ಸಹಕಾರ ಕೊಡಿ ಅಂದ್ರು. ಸರಿ ಅಂತ ನಾನು ಒಪ್ಕೊಂಡೆ. ಅದಾದ ಮೇಲೆ ನಾನು ಮಂಡ್ಯಕ್ಕೆ ಹೋಗಿ ನಾನು ಈ ನನ್ನ ಮನಸ್ಫೂರ್ತಿಯಾಗಿ ಈ ಸೀಟ್ನ ನಾನು ಬಿಟ್ಟುಕೊಡ್ತಾ ಇದ್ದೀನಿ, ನಾನು ಬಿಜೆಪಿ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಸೇರ್ತೀನಿ ಅಂತ ಅದಾದ್ಮೇಲೆ ನಾನು ಹೇಳಿದ್ದು ಅದು ಸಹಕಾರವೇ ತಾನೇ. ನಾನೇ ಇಂಡಿಪೆಂಡೆಂಟ್ ಆಗಿ ನನ್ನ ಹಠಕ್ಕೆ ನಿಂತು ನನ್ನ ಪ್ರತಿಷ್ಠೆಗಾಗಿ ನಿಂತ್ರೆ ಆ ಕಡೆನೂ ಈ ಕಡೆನೂ ಹೆಚ್ಚು ಕಡಿಮೆ ಆಗುವಂತ ಅವಕಾಶ ಇದೆ ಅಂತ ನೀವು ಒಪ್ಕೊಳ್ತೀರಾ ಇಲ್ವೋ? ಅದನ್ನು ಮಾಡಿಲ್ಲ ಅಂದ್ರೆ ಅದು ಪ್ರಚಾರಕ್ಕಿಂತ 100 ಪಟ್ಟು ಜಾಸ್ತಿ ಅಂತ ನಿಮ್ಗೆ ಅರ್ಥ ಆಗಿಲ್ವಾ? ಇನ್ನು ಏನ್ ಈ ಪ್ರಶ್ನೆ ಕೇಳ್ತೀರಾ ನೀವು?
ಮೇಡಮ್ ನಮ್ಗೆ ಅರ್ಥ ಆಗುತ್ತೆ ಮೇಡಮ್, ನಮ್ಗೆ ಅರ್ಥ ಆಗುತ್ತೆ
ಸೋತ ಸೀಟನ್ನ ಯಾರು ಬಿಟ್ಕೊಡಲ್ಲ ಎಲ್ಲೋನು. ಒಂದು ಗೆದ್ದ ಸೀಟು ನನಗೆ ಅಷ್ಟೊಂದು ಅಂಬರೀಶ್ ಅವರ ಒಂದು ಬೆಂಬಲಿಗರು ಸಪೋರ್ಟ್ ಇದ್ದಂತ ಒಂದು ಜಾಗವನ್ನ ನಾನು ಮನಸ್ಫೂರ್ತಿಯಾಗಿ ನಾನು ಬಿಟ್ಟು ಅದೇ ಪಾರ್ಟಿನ ನಾನು ಸೇರ್ಕೊಂಡಿದ್ದೀನಿ ಅಂದ್ರೆ ಅದು ನನಗೆ ಅದಕ್ಕಿಂತ ದೊಡ್ಡ ಸಹಕಾರ ಇನ್ನೇನ್ ಕೊಡೋಕ್ಕಾಗುತ್ತೆ? ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ ಯಾರು. ಅಲ್ಲಲ್ಲ, ಯಾರು ಏನಕ್ಕೆ ಏನಾಗ್ತಿದೆ ಅಂದ್ರೆ ಈಗ ನಮ್ಮಂತವರು ಅಥವಾ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಪಾಲಿಟಿಕ್ಸ್ಗೆ ಬರೋರ್ನೆ ಎಷ್ಟು ಎದುರಿಸಿ ಕಳಿಸ್ಬಿಡ್ತಾರೆ ಅಂದ್ರೆ ಜನ ಇದಕ್ಕೇನೆ ತುಂಬಾ ಜನ ಹೆದರ್ತಾರೆ. ಅಯ್ಯೋ ಇಲ್ಲಿಗೆ ಬಂದ್ರೆ ಈ ರೀತಿಯೆಲ್ಲ ನಾವು ಮಾಡದೇ ಇರೋದು, ನಮ್ಗೆ ಇಲ್ಲದೆ ಇರೋ ಉದ್ದೇಶವನ್ನು ನಮ್ಗೆ ಇಲ್ಲಿ ಸ್ಟಿಕ್ ಮಾಡಿಬಿಟ್ಟು ನಮ್ಮನ್ನು ಬೇರೆ ತರ ಲೇಬಲ್ ಮಾಡ್ತಾರೆ ಅನ್ನೋದು ಭಯಕ್ಕೇನೆ ತುಂಬಾ ಜನ ವಿದ್ಯಾವಂತರಿರ್ಲಿ ಅಥವಾ ಬೇರೆ ವೆರಿ ಗುಡ್ ಇಂಟೆನ್ಷನ್ಸ್ ಇರೋರು ಇವತ್ತಿನ ದಿನ ಪಾಲಿಟಿಕ್ಸ್ಗೆ ಬರದೇ ಇರೋ ಕಾರಣ ಅದೇ. ಅದಕ್ಕೆ ನಮ್ಮ ರಾಜಕಾರಣ ಈ ರೀತಿ ಹಾಳಾಗ್ತಾ ಇರೋದು. ಬಿಡಿ ನಮ್ಮಂತವ್ರನ್ನ ಬರೋಕ್ ಬಿಡಿ, ಒಂದು ಅಲ್ಲೆಲ್ಲಾದ್ರೂ ಒಂದು ದೇಶದಲ್ಲಿ ಬದಲಾವಣೆ ತರೋಣ ನಾವು. ಬರೀ ಇವ್ರಂಗಂದ್ರು ಅವ್ರಿಂಗಂದ್ರು ಇದನ್ ಬಿಟ್ಟು ನಾವು ಬೇರೆ ವಿಚಾರ ಮಾತಾಡೋಣ ಬನ್ನಿ.
ಮೇಡಮ್. ಈಗ ಇನ್ನೊಂದು ವಿಚಾರ ಏನು ಅಂದ್ರೆ ಮೇಡಮ್
ಇಲ್ಲ, ಈಗ ಮೈಸೂರು ಪ್ರಚಾರಕ್ಕೆ ಬರ್ಲಿಕ್ಕೆ ಪಕ್ಷದಿಂದ ಏನಾದ್ರು ಸೂಚನೆ ಬಂದಿತ್ತ ಮೇಡಮ್?
ಮೇಡಮ್
ಪಕ್ಷದಿಂದ ಅಧಿಕೃತವಾಗಿ ಕಳಿಸ್ನ ನನ್ನ ಲೆಟರು ಮೈಸೂರಿಗೂ ಬಂದಿತ್ತು, ಉಡುಪಿಗೂ ಬಂದಿತ್ತು, ಬೆಂಗಳೂರಿಗೂ ಬಂದಿತ್ತು. ಇನ್ನು ಮುಂದೆ ಬೆಂಗಳೂರು ರೂರಲ್ ಅಥವಾ ಬೆಂಗಳೂರು ಸೌತ್ ಅದಕ್ಕೂ ಇದೆ. ಅವ್ರು ಎಲ್ಲೆಲ್ಲಿ ನನಗೆ ಹೇಳಿ ಅದು ಪರ್ಟಿಕ್ಯುಲರ್ ಆಗಿ ಅಧಿಕೃತವಾಗಿಯೇ ಬಂದಿದೆ.
ಮೇಡಮ್ ಮೇಡಮ್ ಬಹಿರಂಗ ಪ್ರಚಾರಕ್ಕೆ ಬರೀ 3 ದಿನ ಮಾತ್ರ ಬಾಕಿ ಇದೆ ಮೇಡಮ್.
ಮೇಡಮ್ ಈಗ
ನೀವೀಗ ಏನಾದ್ರು ಹೋಗ್ತೀರಾ ಮಂಡ್ಯಕ್ಕೆ ಅಷ್ಟೇ ಮೇಡಮ್.
ನೀವು ಮಂಡ್ಯದವರು, ಮೈಸೂರವರು?
ಮಂಡ್ಯ ಮಂಡ್ಯ
ಈ ಮಂಡ್ಯ ಪ್ರೆಸ್,
ಇಲ್ಲ ಮೇಡಮ್, ಮೈಸೂರು
ಮಂಡ್ಯ ಇಲ್ಲ, ಮೈಸೂರು ಪ್ರೆಸ್,
ಮೈಸೂರು ಪ್ರೆಸ್.
ಮೈಸೂರು ಪ್ರೆಸ್, ಮಂಡ್ಯ.
ಪಾಂಡವಪುರ
ಅಲ್ಲಲ್ಲ, ನೀವು ಯಾವ ಅಂದ್ರೆ ಯಾವ ಮ್ಯಾಗಝೀನ್ ಅಥವಾ
News first madam.
News First Mysuru ನಿಮ್ದು. ಬಟ್ ನೀವು ಕೇಳ್ತಾ ಇರೋದು ಬರೀ ಮಂಡ್ಯ ಬಗ್ಗೆ.
Mysuru bureau ಮೇಡಮ್, ಮೈಸೂರು ಬ್ಯೂರೋ ನಾನು
ಹಾ, ಓಕೆ ಓಕೆ. ಏನ್ ಕೇಳಿದ್ರಿ ಹೇಳಿ?
ಮೇಡಮ್. ಇನ್ನು 3 ದಿನ ಇದೆ ಬಹಿರಂಗ ಪ್ರಚಾರಕ್ಕೆ, ಮಂಡ್ಯಕ್ಕೆ ಪ್ರಚಾರಕ್ಕೆ ಹೋಗ್ತೀರಾ ಅಷ್ಟೇ.
ಇದನ್ನ ನೀವು ಪಕ್ಷದಲ್ಲೇ ಕೇಳೋದು ಬೆಟ್ರಲ್ವಾ? ನಾನು ಇಷ್ಟು ಹೇಳಿದೀನಿ, ಪಕ್ಷ ಹೇಳಿದ್ರೆ ನಾನು ಅವ್ರು ಎಲ್ಲಿ ಹೇಳಿದ ಕಡೆ ನಾನು ಹೋಗ್ತಾ ಇದ್ದೀನಿ ಅಂತ.
ಅಲ್ಲ, ನಿಮ್ಮ ನಿಲುವು ಮೇಡಮ್ ನಾವು ಕೇಳಿದ್ದು, ಪಕ್ಷದ್ದಲ್ಲ.
ನನ್ನ ನಿಲುವು ಇದೆ, ಪಕ್ಷ ಹೇಳಿದ ಕಡೆ ನಾನು ಹೋಗ್ತೀನಿ. ಇಲ್ಲದ್ರೆ ಪಕ್ಷದ ಲೀಡರ್ಸ್ ಅಥವಾ ಪಕ್ಷದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೋ ಅವ್ರನ್ನ ಕೇಳೋದು ಉತ್ತಮ.
ಮೇಡಮ್, ಕುಮಾರಸ್ವಾಮಿ ಅವ್ರು
ಆಹ್ವಾನ ಮೇಡಮ್,
ಅಂದ್ರೆ
ಕೇಳಿದ್ರೆ, ಕುಮಾರಸ್ವಾಮಿ
ಕುಮಾರಸ್ವಾಮಿ ಅವರು
ಪ್ರತಾಪ್ ಸಿಂಹ ಅವರು ನಿಮ್ಮಂತೆ
ಕೇಳಿದ್ರೆ ಹೇಳಿ. ಇರು ರವಿ,
ಮೇಡಮ್ ಕುಮಾರಸ್ವಾಮಿ ಅವರಿಂದ ಆಹ್ವಾನ ಬಂದಿದೆ ಮೇಡಮ್.
ಸಂಸದರಾಗಿದ್ದವರು ಸರ್.
ಇರು ಒಂದ್ 2 ನಿಮಿಷ, ಇರು ರವಿ,
ಪ್ರತಾಪ್ ಸಿಂಹ ಅವರು ನಿಮ್ಮಂತೆ ಸಂಸದರಾಗಿದ್ದವರು. ಅವರು ಮೈಸೂರಲ್ಲೂ ಪ್ರಚಾರ ಮಾಡಿದ್ದಾರೆ, ಬೇರೆ ಕಡೆಗಳಲ್ಲೂ ಪ್ರಚಾರ ಮಾಡಿದ್ದಾರೆ.
ರವಿ.
ಆ ನಿಟ್ಟಿನಲ್ಲಿ ಅಷ್ಟೇ ಮೈಸೂರಿಗರ ಪ್ರಶ್ನೆ ಮೇಡಮ್ ಅಷ್ಟೇ.
ಈಗ ಈ ಪ್ರಶ್ನೆ ಬಿಟ್ಟು ಇನ್ನೇನು ಇಲ್ವಾ ಇಂಟ್ರೆಸ್ಟ್?
ಮೇಡಮ್
ಅಲ್ಲ, Sumalatha ನೋಡಿದ್ರೆ ಬರೀ ಮಂಡ್ಯ ಪ್ರಚಾರ, ಮಂಡ್ಯ. ಅರೆ ಮಂಡ್ಯದಲ್ಲಿ ಏನೇನ್ ನಡಿಬೇಕು ಎಲ್ಲ ನಡೀತಾ ಇದೆ, ಸಕ್ರಿಯವಾಗಿ ನಡೀತಾ ಇದೆ. ಈ ನಿಮ್ಗಿಂತ ನನ್ಗೆ ಕಾಳಜಿ ಇದೆ ಬಿಡಿ.
ಮೇಡಮ್ ಈಗ ಸಿದ್ದರಾಮಯ್ಯನವರು ನಿನ್ನೆ ಹೇಳಿದ್ದಾರೆ, ಬರ ಪರಿಹಾರದ ವಿಚಾರದಲ್ಲಿ ಬಿಜೆಪಿ ಸಂಸದರು ದನಿ ಎತ್ತಿಲ್ಲ, ಸುಮಲತಾ ಅವರು ಇಂಡಿಪೆಂಡೆಂಟ್ ಆಗಿ ಹೋಗಿದ್ರು, ಅವರು ಸಹ ಒಂದು ಮೋದಿ ಅವರಿಗೆ ಬರ ಪರಿಹಾರ ಕೊಡಿ ಅಂತ ಹೇಳಿ ದನಿ ಎತ್ತಿಲ್ಲ ಅಂತ ಹೇಳಿ ನಿನ್ನೆ ಸಿದ್ದರಾಮಯ್ಯನವರು ಹೇಳಿದ್ರು.
ಅಲ್ಲ, ಆ ತರ ಹೇಳಿದಾಗ ಮಾಧ್ಯಮದವರಾಗಿ ನೀವು, ಯಾಕಂದ್ರೆ ನಿಮ್ಮ ಹತ್ರ ದಾಖಲೆಗಳೆಲ್ಲ ಇರುತ್ತೆ. ಪರಿಹಾರದ ಬಗ್ಗೆ ಫಸ್ಟ್ ಸಂಸತ್ತಲ್ಲಿ ನಾನೇ ರೇಸ್ ಮಾಡಿದ್ದು, ಬರಕ್ಕೆ ಕಾಂಪನ್ಸೇಷನ್ ಕೊಡಬೇಕು, ನಮ್ಮ ರೈತರ ನೆರವಿಗೆ ಬರಬೇಕು ಅನ್ನುವಂಥ ವಿಚಾರವನ್ನ ಮಾತಾಡಿದ್ದೆ ನಾನು. ಅದನ್ನ ಬೇಕಾದ್ರೆ ಆ ವಿಡಿಯೋ ಲಿಂಕ್ ನ ನಿಮಗೆ ಕಳಿಸ್ತೀನಿ, ನೀವು ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಅಥವಾ ಯಾರು ಈ ರೀತಿ ನಾಯಕರು ಹೇಳ್ತಿದ್ದಾರೆ ಅವ್ರು ತೋರಿಸ್ಕೊಳ್ಬೋದು.
ಅಲ್ಲ, ಅದನ್ನ ಬರ ಪರಿಹಾರನ ಬಹಳ ನಮ್ ಎಷ್ಟು ಬೇಕು ಅಷ್ಟು ಕೊಡಿ ಅಂತ ಹೇಳಿ ಒಂದು ಒತ್ತಾಯ ಪೂರ್ವಕವಾಗಿ ಕೇಳಲಿಲ್ಲ, ಸುಮಲತಾ ಅವರು ಕೇಳಲಿಲ್ಲ ಅಂತ ನೆನ್ನೆ ಹೇಳಿದ್ದಾರೆ. ಬಿಜೆಪಿ ಸಂಸದರು ಮೋದಿ ಎದುರು ಮಾತಾಡ್ಲಿಲ್ಲ, ಸುಮಲತಾ ಅವರು ಮಾತಾಡಿಲ್ಲ ಅಂತ.
ಅಲ್ಲ ಅಲ್ಲ ಅಲ್ಲ, ಈಗ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆ ಯಾವ ರೀತಿ ನಡೆಯುತ್ತೆ, ಯಾರು ಏನ್ ಕೇಳಿದ್ರೆ ಏನ್ ಸಿಗುತ್ತೆ, ಎಷ್ಟು ಸಿಗುತ್ತೆ ಅನ್ನೋದು ವ್ಯವಸ್ಥೆ ಹೆಂಗಿದೆ ಅಂತ ನೀವೆಲ್ರಿಗೂ ಗೊತ್ತಿದೆ. ಒಬ್ಬ ಸಂಸದರು ಹೋಗಿ ಅಲ್ಲಿ ನಿಂತ್ಕೊಂಡು ಸಾವಿರಾರು ಕೋಟಿ ತರುವಂತ ಒಂದು ವಿಷಯ ಮಾಡೋಕ್ ಸಾಧ್ಯ ಇಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಮಾಡಬೇಕು, ಆದ್ರೆ ನಿರ್ಧಾರ ಮಾಡೋದು ಸರ್ಕಾರ. ಇನ್ನೊಂದು ವಿಷಯ ಹೇಳ್ತೀನಿ ಕ್ಲಿಯರ್ ಆಗಿ ಸ್ಪಷ್ಟವಾಗಿ, ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದು ರಾಜ್ಯಕ್ಕೆ NDRF SDRF ಅಂತ, NDRF ಅಲ್ಲಿ SDRF portion ಎಷ್ಟಿದೆ ಅದನ್ನ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅದನ್ನ ಈ ರಾಜ್ಯ ಸರ್ಕಾರದವರು ಇನ್ನು NDRF ಇಂದ ಬರಬೇಕು ಅಂದ್ರೆ ಅದಕ್ಕೆ ಒಂದು ಪ್ರೋಸೆಸ್ ಇದೆ, ಅದಕ್ಕೆ ಒಂದು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅದನ್ನ ಸರಿಯಾದ ಸಮಯಕ್ಕೆ ಇಲ್ಲಿಂದ ತಲುಪಿಸ್ಲಿಲ್ಲ. ಆ ಕಾರಣಕ್ಕೆ ಒಂದಷ್ಟು ಫಂಡ್ಸ್ ಇನ್ನು ಬರೋದನ್ನ ಅಲ್ಲಿ ಬರೋಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ನಾವು ಬೇಕು ಅಂತಲೇ ಅದಕ್ಕೊಂದು ಈ ರೀತಿ ಒಂದು ಎಲೆಕ್ಷನ್ ಟೈಮ್ ಅಲ್ಲಿ ಹೇಳಬೇಕು ಅನ್ನೋ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ನಾವಿದನ್ನ ತಪ್ಪಾಗತ್ತೆ.
ಅಲ್ಲ
ಯಾಕೆಂದ್ರೆ ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಕರ್ನಾಟಕಕ್ಕೆ ಸಹಾಯ ಮಾಡಬಾರ್ದು ಅಥವಾ ಕರ್ನಾಟಕಕ್ಕೆ ಈ ರೀತಿ ಒಂದು ಪರಿಹಾರ ಕೊಡಬಾರ್ದು ಅನ್ನೋ ವಿಚಾರ ಯಾವತ್ತೂ ಮಾಡಕ್ಕೆ ಚಾನ್ಸೇ ಇಲ್ಲ.
ಅಲ್ಲ ಮೇಡಮ್, ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ, ರಾಜ್ಯ ಸರ್ಕಾರ ಹೋಗಿದೆ ಬರ
ಮೇಡಮ್, ಈಗ ನೇಹಾಳ ಹತ್ಯೆ ಆಗಿದೆ ಮೇಡಮ್. ಹತ್ಯೆಯನ್ನ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಪ್ರೆಡಿಕ್ಟ್ ಮಾಡ್ತಿದ್ದಾರೆ. ಸಿಎಂ, ಗೃಹ ಸಚಿವರು ಎಲ್ಲರೂ ವೈಯಕ್ತಿಕ ಕಾರಣ, ಲವ್ ಜಿಹಾದ್ ಈ ತರದಲ್ಲೆಲ್ಲ.
ನನಗೆ ನಿಜಕ್ಕೂ ಈ ವಿಷಯ ನಾನು ನೋಡಿದೆ, ಒಂದಷ್ಟು ಇಮೇಜ್ಗಳು, ಒಂದಷ್ಟು ವಿಡಿಯೋಗಳನ್ನು ಹರಿದಾಡ್ತಿವೆ ಆ ಹೆಣ್ಮಗಳ ಬಗ್ಗೆ. ಎಷ್ಟು ನೋವಿನ ವಿಚಾರ, ಎಷ್ಟು ಆತಂಕದ ವಿಚಾರ ಇದು ಅಂದ್ರೆ ಬೇಜಾರಾಗತ್ತೆ ನೋಡಿ. ಪಾಪ ಆ ಹೆಣ್ಮಗಳನ್ನ ಅಷ್ಟು ಕರ್ಕಶವಾಗಿ ಯಾರೋ ಕೊಂದಿದ್ದಾರೆ. ಅವಳನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮತ್ತೆ ಮಾಡಿ ಮತ್ತೆ ಸಾಯಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಕಡೆ ಎಲ್ಲ. ಇದನ್ನ ದೇವರು ಕ್ಷಮಿಸಲ್ಲ ನಿಜಕ್ಕೂ. ಅಲ್ಲ, ವೈಯಕ್ತಿಕ ಏನು ವೈಯಕ್ತಿಕ ಇದೇನು ಹೊಸದಾಗಿ ವೈಯಕ್ತಿಕ ಕೊಲೆ ಆದ್ರೆ ಅದು ಓಕೆನಾ? ಅಂದ್ರೆ ಪರ್ಸನಲ್ ರೀಸನ್, ನಂಗೆ ಅವ್ರ ಮೇಲೆ ಪರ್ಸನಲ್ ಕೋಪ ಆಯ್ತು, ನಾನು ಹೋಗಿ ಅವನ ಗುಂಡೊಡೆದು ಸಾಯಿಸ್ಬಿಟ್ಟೆ, ಅದಕ್ಕೇನು ಶಿಕ್ಷೆ ಇಲ್ವಾ? ಇನ್ನೊಬ್ರು ಹೇಳ್ತಾರೆ ಕರೆಕ್ಟ್, ಒಬ್ರು ಮಾಡಿದ್ದ ತಪ್ಪಿಗೆ ಇಡೀ ಸಮುದಾಯವನ್ನ ಯಾರು ಬೆರೆದು ತೋರಿಸಬಾರ್ದು, ಅದನ್ನ ನಾನು ಒಪ್ಕೋತೀನಿ, ಆ ಮಾತನ್ನ ನಾನು ಗೌರವಿಸ್ತೀನಿ. ಸಮುದಾಯವನ್ನ ನಾವು ಟಾರ್ಗೆಟ್ ಮಾಡಬಾರ್ದು, ಅದು ನಿಜ. ಯಾರೇ ಒಬ್ರು ಮಾಡಿರೋ ತಪ್ಪಿಗೆ ಇಡೀ ಸಮುದಾಯ ತಪ್ಪು ಮಾಡಿದ್ದಾಗೆ ನಾವು ಕೊನೆ ಇದು ಮಾಡಿ ಪಾಯಿಂಟ್ ಮಾಡಕ್ ಆಗೋದಿಲ್ಲ. ಆದ್ರೆ ಒಂದು ಸಮುದಾಯವನ್ನ ಮೆಚ್ಚಿಸೋಕೆ ಮಾತ್ರ ನೀವು ಆ ಸಮುದಾಯದಲ್ಲಿ ಯಾರೇ ಏನೇ ತಪ್ಪು ಮಾಡಿದ್ರು, ಏನೇ ಅಪರಾಧ ಮಾಡಿದ್ರು ಅದನ್ನ ಸಮರ್ಥನೆ ಮಾಡೋದಿದೆಯಲ್ಲ, ಅದು ಮಹಾ ಅಪರಾಧ. ಅದನ್ನ ಯಾರು ಒಪ್ಕೊಳ್ಳೋಕ್ ಸಾಧ್ಯ ಇಲ್ಲ. ಈಗ ನೀವು ಅವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕುಗ್ಗದವ್ರಿಗೆ ಇನ್ನೂ ನಿಮ್ಗೆ FSL report ಬಂದಿಲ್ಲ, ಅಷ್ಟರೊಳಗೆ ಎಲ್ಲರೂ ಸಮರ್ಥನೆ ಮಾಡ್ಕೊಂಡು ನಿಂತಿದ್ರಿ. ಈಗ ಇದು ಒಬ್ಳು ಹುಡುಗಿನ ಅಷ್ಟು ಬರ್ಬರವಾಗಿ ಒಬ್ಬ ಕೊಲೆ ಮಾಡ್ತಾನೆ ಅಂದ್ರೆ ನೀವೆಲ್ಲರೂ ಖಂಡಿಸ್ಬೇಕು. ಅದು ಈ ಪಾರ್ಟಿ, ಆ ಪಾರ್ಟಿ, ಈ ಸಮುದಾಯ ಅಂತ ಅಲ್ಲ. ಸಮುದಾಯಕ್ಕೆ ಏನ್ ಸಂಬಂಧ? ಅವ್ರು ಮಾಡಿದ್ದು ಮಹಾ ಅಪರಾಧ. ಅವನಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ಕೊಡಿಸೋ ಒಂದು ಜವಾಬ್ದಾರಿ ಇವತ್ತು ರಾಜ್ಯ ಸರ್ಕಾರ ತಗೊಂಡು ಮಾಡ್ಲೇಬೇಕಾಗಿದೆ. ಇದರ ಬಗ್ಗೆ ಯಾರಾದ್ರೂ ರಾಜಕಾರಣ ಮಾಡೋದು ಅಥವಾ ಯಾರೋ ಅವ್ರ ಪರವಾಗಿ ಇದು ವೈಯಕ್ತಿಕ ಆ ಮಾತನ್ನ ಯೂಸ್ ಮಾಡೋದು ಮಹಾ ತಪ್ಪು. ನಾನು ಹೇಳ್ತಾ ಇದ್ದೀನಿ, ವೈಯಕ್ತಿಕ ಕೊಲೆ ಇದೇನು ಹೊಸದಾಗಿದೆ ನನಗೆ? ಏನು ವೈಯಕ್ತಿಕ ಕಾರಣ ಕೊಲೆ? ಆ ಪ್ರತಿ ಒಬ್ರಿಗೂ ಇರುತ್ತೆ ವೈಯಕ್ತಿಕ ಕಾರಣ. ಹಾಗೆ ಅಂತ ಹೋಗಿ ಮರ್ಡರ್ ಮಾಡ್ತಾರ? ಅಂದ್ರೆ ವೈಯಕ್ತಿಕ ಕೊಲೆ ಬೇರೆ, ಸಮುದಾಯದ ಕೊಲೆ ಬೇರೆ, ರಾಜಕಾರಣದ ಕೊಲೆ ಬೇರೆ, ಇದೆಲ್ಲ ಕ್ಯಾಟಗರೀಸ್ ಇದೆಯಾ ನಮ್ಮ ಕಾನೂನಲ್ಲಿ? ಅವ್ನು ಮಾಡಿರೋದು ತಪ್ಪು, ಅವನಿಗೆ ಅತ್ಯಂತ ಸಿವಿಯರ್ ಪನಿಷ್ಮೆಂಟ್ ಕೊಡಿಸ್ಬೇಕಾಗಿರೋ ಜವಾಬ್ದಾರಿ ಸರ್ಕಾರ ತಕ್ಷಣವೇ ತಗೋಬೇಕು. ಅದರಲ್ಲಿ ಎರಡು ಮಾತಿಲ್ಲ. ಇದನ್ನ ಸಮರ್ಥನೆ ಮಾಡಿಕೊಂಡು ಬರ್ತಾ ಇರೋದು ಅತ್ಯಂತ ಖಂಡನೀಯ.
ಅದನ್ನೇ ಸಿಎಂ ಹೇಳಿದ್ದಾರೆ ಮೇಡಮ್, ಈಗ ಸಿಎಂ ಬೆಳಿಗ್ಗೆ ಅದೇ ವಿಚಾರ ಹೇಳಿದ್ದಾರೆ, ಇದರ ಧರ್ಮ ಎಳೆದು ತರಬೇಡಿ, ಈ ಕೊಲೆ ಆಗಿದೆ, ಈ ಕೊಲೆ ಬಗ್ಗೆ ಆರೋಪಿನ ಅರೆಸ್ಟ್ ಮಾಡಿದ್ವಿ, ಅವ್ನು ಕಠಿಣ ಶಿಕ್ಷೆ ಕೊಡ್ತೀವಿ, ಆದ್ರೆ ಇದನ್ನ ರಾಜಕೀಯ ಮಾಡಬೇಡಿ ಅಂತ ಸಿಎಂ ಹೇಳಿದ್ದಾರೆ.
ಅಲ್ಲಲ್ಲ, ಅದು ಹೇಳಿದ್ದು ಕರೆಕ್ಟ್, ಅದನ್ನ ನಾನು ಒಪ್ಕೋತೀನಿ. ಧರ್ಮ ಎಳೆಯೋದು ಯಾವುದೇ ಒಂದು ವಿಚಾರಕ್ಕೂ ತಪ್ಪು. ಅದನ್ನ ರಾಜಕೀಯವಾಗಿಯೂ ಇವರು ಉದ್ದೇಶ ಇಟ್ಕೊಂಡು ಮಾತಾಡೋದು ಅಷ್ಟೇ ತಪ್ಪು. ಆದ್ರೆ ಒಂದು ಸಮುದಾಯವನ್ನ ಮೆಚ್ಚೋಕೆ ಅದರಲ್ಲಿ ಯಾರ್ಯಾರು ಕ್ರಿಮಿನಲ್ಸ್ ಇರ್ತಾರೆ ಅವರಿಗೂ ನೀವು ಒಂದು ರೀತಿ ಎಂಪವರ್ಮೆಂಟ್ ಮಾಡೋದು ಅಷ್ಟೇ ತಪ್ಪು. ಯಾವುದೇ ಸಮುದಾಯ ಇರಲಿ, ಅದು ಯಾರೇ ಇರಲಿ, ಅದು ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಕ್ರಿಶ್ಚಿಯನ್ ಇರಲಿ, ಇನ್ನೊಂದು ಇರಲಿ, ತಪ್ಪು ತಪ್ಪೇನೆ. ಯಾರೇ ಮಾಡಿದ್ರು ಅವ್ರಿಗೆ ನೀವು ಸಮರ್ಥನೆ ಮಾಡಬೇಡಿ ಯಾವುದೇ ಕಾರಣಕ್ಕೂ.
ಸೋಮವಾರ ಪ್ರತಿಭಟನೆ ಪಾಲ್ಗೊಳ್ತಾರೆ ಮೇಡಮ್ ಮಂಡ್ಯದಲ್ಲಿ ಎಲ್ಲ ಸಂಸದರು ಪಾಲ್ಗೊಳ್ತಾರೆ ಅಂತ ಹೇಳಿದ್ದಾರೆ ರಾಜ್ಯಾಧ್ಯಕ್ಷರು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಮಟ್ಟದಲ್ಲಿ
ನೇಹಾಳ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆಗಳು ನಡೀತದೆ. ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀರಾ? ಕುಟುಂಬದ ಜೊತೆ ಏನಾದ್ರು ಮಾತನಾಡ್ತೀರಾ?
ಅಭ್ಯರ್ಥಿಗಳು ಮತ್ತು ಸಂಸದರು.
ನಾಳೆ ಇಲ್ಲ, ನಾಳೆ ನಾನು ಇರಲ್ಲ.
ಮಂಡ್ಯ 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 ಮಂಡ್ಯ.
ಮಂಡ್ಯ ಸೋಮವಾರ.
ಮೊನ್ನೆ ನಾಳೆ ನಾಡಿದ್ದು ನಾನಿಲ್ಲ, ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ. Thank you, thank you.